Hi, hello my dear students and learners. In this video, let us understand major rivers of India. ಭಾರತದ ಪ್ರಮುಖ ನದಿಗಳನ್ನು ನಾವು ಈ ಒಂದು ವಿಡಿಯೋದಾಗ ತಿಳ್ಕೊಳ್ಳೋಣ, which are very important for all competitive exams. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನದಿಗಳ ಕುರಿತು, ಅವುಗಳ ಒರಿಜಿನ್ ಕುರಿತು, ಅಂದರೆ ಅವು ಎಲ್ಲಿ ಉಗಮ ಆಕ್ಕವು, ಮಂದ how much length they have, ಅವು ಎಷ್ಟು ಉದ್ದವನ್ನು ಹೊಂದ್ಯಾವು ಅನ್ನೋದರ ಕುರಿತು there will be a number of questions. ಅನೇಕ ಪ್ರಶ್ನೆಗಳು ಬರ್ತವು. ಆ ಎಲ್ಲ ಪ್ರಶ್ನೆಗಳಿಗೆ ನಾವು ಉತ್ತರ ಕಂಡುಕೊಳ್ಳೋಕ ಈ ಒಂದು ವಿಡಿಯೋದಾಗ ಒಂದು ಟ್ರೈ ಮಾಡೋಣ. ಮೇಜರ್ rivers of India, ಭಾರತದ ಪ್ರಮುಖ ನದಿಗಳು. Rivers of India are classified into two types. Bharat ನದಿಗಳನ್ನು ಎರಡು ಪ್ರಕಾರಗಳಲ್ಲಿ ವಿಂಗಡಿಸ್ತಾರೆ. ಒಂದು ಒನ್ ಟೈಪ್ ಏನಪ್ಪಾ ಅಂದ್ರೆ ಒಂದು west flowing rivers and east flowing rivers. West flowing rivers drain into Arabian Sea, ಅರಬ್ಬಿ ಸಮುದ್ರದೊಳಗೆ ಹೋಗಿ ಕೂಡ್ತಾವು. And east flowing rivers drain into the Bay of Bengal, Bangala ಕೊಲ್ಲಿಯೊಳಗವ ಹೋಗಿ ಸೇರ್ತಾವು. ಈ ರೀತಿಯಾಗಿ west flowing rivers and east flowing rivers ಅಂತ ಭಾರತ ನದಿಗಳನ್ನ ಎರಡು ಪ್ರಕಾರಗಳನ್ನು ಮಾಡ್ತಾರೆ. ಅದರಲ್ಲಿ ನಾವು ಫಸ್ಟ್ ಒಂದು ಏನು ನೋಡೋಣ, ವೆಸ್ಟ್ ಫ್ಲೋಯಿಂಗ್ ರಿವರ್ಸ್ ಅನ್ನು ನೋಡೋಣ. ಇದರಲ್ಲಿ there are two types, ಎರಡು ಪ್ರಕಾರಗಳದಾವು. ಒಂದನೇದು west flowing rivers, they drain into ಎಲ್ಲಿ ಸೇರ್ತಾವ? West flowing rivers drain into the Arabian Sea, ಅರಬ್ಬಿ ಸಮುದ್ರ ಒಳಗೆ ಹೋಗಿ ಸೇರ್ತಾವು. ಇನ್ನು ಎರಡನೇದು ಏನು ಬರ್ತಪ್ಪ ಅಂದ್ರೆ east flowing rivers. These rivers drain into the Bay of Bengal. ಅಂದರೆ ಬೇ ಆಫ್ ಬೆಂಗಾಲ್ ಅಂದ್ರೆ ಬಂಗಾಳ ಕೊಲ್ಲಿ. ಈ ರೀತಿಯಾಗಿ ಎರಡು ನದಿಗಳನ್ನು, ಭಾರತ ನದಿಗಳನ್ನು ಎರಡು ರೀತಿಗಳಾಗಿ ವಿಂಗಡಣೆ ಮಾಡಲಾಗಿದೆ. First of all let us know east flowing rivers. ಅಂದರೆ ಈ ಕಡೆ ಈಸ್ಟ್ ಅಂದ್ರೆ ಭಾರತದ ಒಂದು ಈಸ್ಟ್ ಫ್ಲೋಯಿಂಗ್ ಅಂದ್ರೆ ಪೂರ್ವ ದಿಕ್ಕಿಗೆ ಹೋಗತಕ್ಕಂಥ and drain into the Bay of Bengal, Bangala ಕೊಲ್ಲಿಗೆ ಸೇರ್ತಕ್ಕಂಥ ನದಿಗಳನ್ನು ಈಸ್ಟ್ ಫ್ಲೋಯಿಂಗ್ ರಿವರ್ಸ್ ಕುರಿತ ತಿಳ್ಕೊಳ್ಳೋಣ. ಫಸ್ಟ್ ಒಂದು ನಾವೇನು ಹಾಕೋಬೇಕ್ರಿ, ಹೆಡ್ಡಿಂಗು ರಿವರ್ ನೇಮ ಅಥವಾ name of the river, origin means where they take birth, ಎಲ್ಲಿ ಹುಟ್ಟುತ್ತವು, ಆಮೇಲೆ ಲೆಂತ್ ಅವುಗಳ ಉದ್ದ ಎಷ್ಟೈತಿ ಅನ್ನೋದನ್ನು ಕಿಲೋಮೀಟರ್ ಒಳಗೆ ಬರ್ಕೋಬೇಕು. ಇಲ್ಲಿ ಈಸ್ಟ್ ಫ್ಲೋಯಿಂಗ್ ರಿವರ್ ಒಳಗೆ ಫಸ್ಟ್ ಟೈಮ್ ಬರ್ದು ಗಂಗಾ ರಿವರ್. ಇದು ಎಲ್ಲಿ ಹುಟ್ಟತೈತಿಪ್ಪ ಅಂದ್ರೆ Ganga river takes place in Gangotri. Gangotri ಎಲ್ಲಿ ಬರ್ತೈತಿ? ಉತ್ತರಾಖಂಡ್ ಉತ್ತರಾಖಂಡ್ ಸ್ಟೇಟ್ ಬರ್ತೈತಿ. Length is two thousand five hundred twenty five kilometre ಐತಿ. And Ganga is the longest river of India. ಭಾರತದ ಅತ್ಯಂತ ಉದ್ದವಾದ ನದಿ ಆಗೈತಿ. ಸಿ ಗಂಗಾ ಎಲ್ಲಿ ಹುಟ್ಟತೈತಪ್ಪ ಅಂದ್ರೆ ಉತ್ತರಾಖಂಡ ಸ್ಟೇಟ್ದಲ್ಲಿ ಬರ್ತಕ್ಕಂಥ ಗಂಗೋತ್ರಿ ಅನ್ನುವ ಪ್ಲೇಸ್ದಲ್ಲಿ ಇದು ಹುಟ್ಟತೈತಿ. ಇದರ ಉದ್ದ ಎಷ್ಟೈತಿ? Two thousand five hundred twenty five kilometre ಐತಿ. And is the longest river of India. ಇದು ಭಾರತದ ಅತ್ಯಂತ ಉದ್ದವಾದ ನದಿ ಆಗೈತಿ. Baitarani river takes its birth in Keonjhar of Odisha. Odisha ಸ್ಟೇಟ್ದಲ್ಲಿ ಬರ್ತಕ್ಕಂಥ ಕಿಯೋಂಜಾರ್ ಅನ್ನುವ ಸ್ಥಳದಲ್ಲಿ ಈ ಒಂದು ಬೈತರಣಿ ರಿವರ್ ಹುಟ್ಟತೈತಿ. Its length is three hundred sixty five kilometre. Baitarani river Odisha ರಾಜ್ಯದಲ್ಲಿ ಬರ್ತಕ್ಕಂಥ ಕಿಯೋಂಜಾರನ್ನ ಪ್ಲೇಸ್ದಲ್ಲಿ ಹುಟ್ಟತೈತಿ. ಇದರ ಉದ್ದ ಎಷ್ಟೈತಪ್ಪ ಅಂದ್ರೆ three hundred sixty five kilometre.
Brahmani river originates in Ranchi of Jharkhand state. Its length is seven hundred ninety-nine kilometer. Ranchi is the capital city of Jharkhand. ಜಾರ್ಖಂಡದ ಒಂದು ರಾಜಧಾನಿ ಐತಿ ರಾಂಚಿ ಐತಿ. ಆ ಒಂದು ರಾಂಚಿ ಒಳಗೆ ಬ್ರಹ್ಮಣಿ ನದಿ ಹುಟ್ಟತೈತಿ. ಇದರ ಉದ್ದ ಎಷ್ಟೈತಿ? Seven hundred ninety nine kilometer. Brahmaputra river originates in Kailash range of Tibet. Tibet ಅನ್ನೋದು ಏನೈತಪ್ಪ ಅಂದ್ರೆ ಟಿಬೆಟ್ ಇದು autonomous and autonomous region or area of China. ಚೈನಾದ ಒಂದು ಸ್ವಾಯತ್ತತೆ ಉಳ್ಳಂತ ಅಂದ್ರೆ ಸ್ವಯಂ ಆಡಳಿತವನ್ನು ಹೊಂದಿದಂಥ ಒಂದು ಪ್ರದೇಶ ಐತಿದ. ಈ ಒಂದು ಟಿಬೆಟ್ದ ಕೈಲಾಸ ರೇಂಜ್ ಏನಾಗತಿ ಬ್ರಹ್ಮಪುತ್ರ ರಿವರ್ ಹುಟ್ಟತೈತಿ. Its length is nine hundred sixteen kilometer. Godavari river, it originates in Nashik place of Maharashtra state and its length is thousand four hundred sixty five kilometer. Godavari ನದಿ ಎಲ್ಲಿ ಹುಟ್ಟತೈತಪ್ಪ ಅಂದ್ರೆ ಮಹಾರಾಷ್ಟ್ರದಲ್ಲಿ ಬರ್ತಕ್ಕಂಥ ನಾಶಿಕ್ ಪ್ರದೇಶದಾಗ ಇದು ಹುಟ್ಟತೈತಿ. ಇದರ ಉದ್ದ ಎಷ್ಟೈತಿ? Thousand four hundred sixty five kilometer. Kaveri river, ಕಾವೇರಿನ ಈ ರೀತಿನೇ ಬೆಳಿತಾರ, ನೋಂದ ಈ ರೀತಿನೇ ಬೆಳಿತಾರು. Kaveri river originates in Coorg. Coorg, it was the old name of present Kodagu district. Kodagu district of Karnataka and its length is eight hundred kilometer. Kaveri ಈ ರೀತಿನೂ ಬರೀತಾರೆ ಮತ್ತು ಈ ರೀತಿನೂ ನೀವು ಸ್ಪೆಲ್ಲಿಂಗನ್ನು ಯೂಸ್ ಮಾಡ್ತಾರೆ. ಆಮೇಲೆ it originates ಇನ್ ಕೂರ್ಗ್ ಅಂತಕ್ಕಂಥ ಒಂದು ಜಿಲ್ಲೆಯಲ್ಲಿ ಹುಟ್ಟತೈತಿದ. ಈ ಕೂರ್ಗಕ್ಕ ಈಗ ಏನಂತಾರು ಕೊಡಗು ಜಿಲ್ಲೆ ಅಂತ ಕರೀತಾರು. ಅದೇನೈತಪ್ಪ ಅಂದ್ರೆ ಕರ್ನಾಟಕ ರಾಜ್ಯದೊಳಗೈತಿ. ಇದರ ಉದ್ದ ಎಷ್ಟೈತಿ? ಏಟ್ ಹಂಡ್ರೆಡ್ ಕಿಲೋಮೀಟರ್ ಐತಿ.
Krishna river originates in Baleshwar of Maharashtra and its length is thousand four hundred one kilometer. Krishna ನದಿ ಮಹಾರಾಷ್ಟ್ರದ ಮಹಾಬಲೇಶ್ವರ ಒಂದು ಜಾಗದ ಹುಟ್ಟತೈತಿ. ಇದರ ಲೆಂತ್ ಎಷ್ಟೈತಪ್ಪ ಉದ್ದ thousand four hundred one kilometer ಐತಿ. And this Krishna river is the longest river of Karnataka. ಕರ್ನಾಟಕದ ಅತ್ಯಂತ ಉದ್ದವಾದ ನದಿ ಯಾವುದಪ್ಪ ಅಂದ್ರೆ ಇದು ಕೃಷ್ಣಾ ನದಿ ಆಗೈತಿ. ಭಾರತದ ಅತಿ ಉದ್ದವಾದ ನದಿ ಗಂಗಾ ನದಿ ಐತಿ. ಅದೇ ರೀತಿ the longest river of Karnataka is the Krishna river. It originates in Mahabaleshwar of Maharashtra state and its length is thousand four hundred one kilometer. Mahanadi originates in Najri town of Madhya Pradesh. Madhya Pradesh state. Its length is eight hundred fifty-one kilometer. Mahanadi river originates in Najri town of Madhya Pradesh state. Its length is eight hundred fifty-one kilometer. Palar river with its tributary. Tributary ಅಂದ್ರೆ small river joining the larger one. ದೊಡ್ಡ ನದಿ ಸೇರ್ತಕ್ಕಂಥ ಸಣ್ಣ ನದಿಗೆ ಏನಂತಾರು ಟ್ರಿಬ್ಯೂಟರಿ, ಉಪನದಿ ಅಂತ ಕರೀತಾರು. ಅದರ ಟ್ರಿಬ್ಯೂಟರಿ ಯಾವ್ದಪ್ಪ ಅಂದ್ರೆ ಚೆಯ್ಯಾರ್. ಚೆಯ್ಯಾರ್ ಇದು ಒಂದಾತು. Palar and Penneru and Ponnaiyar. Palar with its tributary Cheyyar ಅಂದರೆ ಇದರ ಉಪನದಿ ಚೆಯ್ಯಾರನ್ನ ಒಳಗೊಂಡು ಪಾಲಾರ್ ನದಿ, ಪೆನ್ನೀರು ನದಿ ಆ್ಯಂಡ್ ಪೊನ್ನಯ್ಯಾರ್. ಈ ಮೂರು ನದಿಗಳು ಎಲ್ಲಿ ಹುಡ್ತಾವಪ್ಪ ಅಂದ್ರೆ ಮೂರು ನದಿಗಳು ಎಲ್ಲಿ ಹುಡ್ತಾವ ಅಂದ್ರೆ ಒಂದು ಕೋಲಾರದಲ್ಲಿ ಹುಡ್ತಾವು. ಕೋಲಾರ ಇದು ಕರ್ನಾಟಕದಲ್ಲಿ ಬರ್ತಕ್ಕಂಥ ಕೋಲಾರ ಜಿಲ್ಲೆಯಲ್ಲಿ ಹುಡ್ತಾವ.
ಮೂರು ನದಿಗಳಿವ ಕರ್ನಾಟಕದಲ್ಲಿ ಬರ್ತಕ್ಕಂಥ ಒಂದು ಕೋಲಾರ ಅಂತಕ್ಕಂಥ ಜಿಲ್ಲೆ ಒಳಗೆ ಮೂರು ನದಿ ಹೊಡ್ತಾವು. ಆದರೆ the length of Palar river is three hundred forty eight kilometer. Length of Penneru river is five hundred ninety seven kilometer and the length of Ponnaiyar river is three hundred ninety six kilometer. See Palar with its tributary Cheyyar. Cheyyar ಅಂತಕ್ಕಂಥ ಉಪನದಿಯನ್ನು ಒಳಗೊಂಡು ಪಾಲಾರ್ ನದಿ, ಪೆನ್ನೇರು ನದಿ ಆ್ಯಂಡ್ ಪೊನ್ನಯ್ಯಾರ್ ಈ ಮೂರು ನದಿಗಳು ಕರ್ನಾಟಕದ ಕೋಲಾರ ಜಿಲ್ಲೆಯಲ್ಲಿ ಹುಡ್ತಾವು. ಆ್ಯಂಡ್ ಪಾಲಾರ್ದ ನದಿಯ ಉದ್ದ ಎಷ್ಟೈತಿ? Three hundred forty eight kilometer. Penneru ನದಿಯ ಉದ್ದ five hundred ninety seven kilometer. Ponnaiyar ನದಿಯ ಉದ್ದ three hundred ninety six kilometer. Subarnarekha river origins in Nagari or Ranchi place of Jharkhand state. Its length is three hundred ninety five kilometer. Subarnarekha river ಎಲ್ಲಿ ಹುಡ್ತೈತಿಪ್ಪ ಅಂದ್ರೆ ನಗರಿ ಆರ್ ರಾಂಚಿ ಅಂತಕ್ಕಂಥ ಪ್ರದೇಶದಲ್ಲಿ ಹುಡ್ತೈತಿ. ಅದು ಎಲ್ಲೈತಿಪ್ಪ ಅಂದ್ರೆ ಜಾರ್ಖಂಡ್ ಅಂತಕ್ಕಂಥ ಒಂದು ರಾಜ್ಯದೊಳಗೈತಿ. ಅದರ ಉದ್ದ ಎಷ್ಟೈತಿ? Three hundred ninety five kilometer ಐತಿ. Vamsadhara river originates in Kalahandi of Odisha state. Its length is two hundred twenty one kilometer. Vamsadhara ಅಂತಕ್ಕಂಥ ನದಿ ಒಡಿಶಾ ರಾಜ್ಯದ ಕಳಹಂದಿ ಪ್ಲೇಸ್ದಾಗ ಹುಡ್ತೈತಿ. ಇದರ ಉದ್ದ ಎಷ್ಟೈತಿ? Two hundred twenty one kilometer. These are the major east flowing rivers. ಇವು ಈಸ್ಟಕ್ಕಂದ್ರೆ ಪೂರ್ವಕ್ಕೆ ಹರಿತಕ್ಕಂಥ ಮುಖ್ಯ ನದಿಗಳು. ಇನ್ನು ಇವುಗಳನ್ನು ಬಿಟ್ಟ ಅತಿ ಉದ್ದವನ್ನು ಹೊಂದಿಲ್ಲದಂಥ ಸಣ್ಣ ಸಣ್ಣ ನದಿಗಳು ಅದಾವು. ಅವು ಕೂಡ ಈಸ್ಟ್ ಫ್ಲೋವಿಂಗ್ ರಿವರ್ಸ್ಗಳು ಅದಾವು. ಅವುಗಳನ್ನು ಯಾವ ಅನ್ನೋದ ನೋಡೋಣ. ಮುಸಿ, ಮುನೇರು, ಪಾಲೇರು, ಗುಂಡ್ಲಕಮ್ಮ, ಎಲೇರು, ಸರ್ಡಾ, Ogarivagu, Nagavali, Bahuda and uh, Rushikulya, et cetera. Like this, Musi, Sarda, Rushikulya, Muneru, Ogarivagu, Paleru, Nagavali, Gundlakamma, Bahuda, Ele. Like this, small rivers are also flow towards the east and enter into the Bay of Bengal. Okay, this is all about the rivers flowing towards the east. ಎಲ್ಲವೂ ಈಸ್ಟ್ ಕಡೆ ಹರಿತಕ್ಕಂಥ ನದಿಗಳು, ಬೇ ಆಫ್ ಬೆಂಗಾಳನ್ನ ಸೇರ್ತಕ್ಕಂಥ ನದಿಗಳ ಕುರಿತು ಆಗಿತ್ತು ಒಂದು. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಏನು ಮಾಡೋಣ ನಾವು? ವೆಸ್ಟ್ ಫ್ಲೋಯಿಂಗ್ ರಿವರ್ಸ್ ಬಗ್ಗೆ ತಿಳ್ಕೊಳ್ಳೋಣ.